ಹಾಯ್, ಹಲೋ, ನಮಸ್ಕಾರ. Welcome back again my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂಥ ಅಕ್ಷರಗಳು ಹುಟ್ಟುವ ಸ್ಥಾನಗಳ ಬಗ್ಗೆ ಈ ದಿನ ಈ ವಿಡಿಯೋದಲ್ಲಿ ನಿಮಗೆ ಸವಿಸ್ತಾರವಾಗಿ ತರಗತಿಯನ್ನು ತೆಗೆದುಕೊಳ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ H S T R, G P S T R, T T ಮತ್ತು ಟೆಂತ್ ಸ್ಟ್ಯಾಂಡರ್ಡ್ kannadagrammar ಯಾರಿಗೆಲ್ಲ ಬೇಕು ಅವರು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಆಗಿದ್ದರೆ ಈ ದಿನದ ವಿಡಿಯೋ ಕ್ಲಾಸಸ್ನ ಶುರು ಮಾಡೋಣ. ನೋಡಿ, ಅಕ್ಷರಗಳು ಹುಟ್ಟುವ ಸ್ಥಾನಗಳು. ಇಲ್ಲಿ ಕಂಠ್ಯ ಅಂತ ಇದೆ. ಏನು ಕಂಠ್ಯ ಅಂತಂದರೆ ಕಂಠದಿಂದ ಹುಟ್ಟತಕ್ಕಂಥ ಅಕ್ಷರಗಳು ಯಾವುವು, ಕಂಠ್ಯ ಅಂತ ಅಂದರೆ ಏನು, ತಾಲವ್ಯ, ಮಾರ್ಧನ್ಯ, ದಂತ್ಯ, ಹೀಗೆ ಹಲವಾರು ಹುಟ್ ಅಕ್ಷರಗಳಿಂದ ಹುಟ್ಟುವ ಸ್ಥಾನಗಳು ಇಲ್ಲಿ ನಿಮಗೆ ಬಿಡಿ ಬಿಡಿಯಾಗಿ ತೋರಿಸಿದ್ದೀನಿ. ಮೊದಲಿಗೆ ಕಂಠ್ಯ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ಕಂಠ್ಯ ಅಂತಂದರೆ ಕಂಠ ಅಂತ ಅರ್ಥ. ಈಗ ಕಂಠದಿಂದ ಹುಟ್ಟತಕ್ಕಂಥ ಅಕ್ಷರಗಳು ಯಾವುವು ಅಂದರೆ ಅ, ಆ, ಕ, ಖ, ಗ, ಘ, ಹ ಮತ್ತು ವಿಸರ್ಗ. ನೀವು ಉಚ್ಚಾರಣೆ ಮಾಡಿ ನೋಡಿ. ಈ ಅ, ಆ, ಈ ಅಕ್ಷರಗಳು ನಾವು ಉಚ್ಚರಿಸುವಾಗ ಎಲ್ಲಿಂದ ಉಚ್ಚಾರಣೆ ಆಗ್ತದೆ? ಕಂಠದಿಂದ ಉಚ್ಚಾರಣೆ ಆಗ್ತಕ್ಕಂಥ ಅಕ್ಷರಗಳಿವು. ಹಾಗಾಗಿ ಇವುಗಳನ್ನು ಕಂಠದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಂತ ನಾವು ಕರಿತೀವಿ. ಈ topic most and most important. H S T R ಆಗಿರ್ಬೋದು, ಟಿ ಇ ಟಿ ಆಗಿರ್ಬೋದು ಅಥವಾ G P S T R ಆಗಿರ್ಬೋದು, ಈ ಎಕ್ಸಾಮ್ಗಳಲ್ಲಿ ಸುಮಾರು ಸರಿ ಇಂಥ ಈ ಅಕ್ಷರಗಳು ಹುಟ್ಟುವ ಸ್ಥಾನಗಳ ಬಗ್ಗೆ ಎರಡು ಪ್ರಶ್ನೆಗಳು ಕಟ್ಟಿಟ್ಟ ಬುತ್ತಿ. ಈ ಹತ್ತರಲ್ಲಿ ಯಾವುದಾದ್ರೂ ಎರಡು ಕೇಳ್ಬೋದು ಅಥವಾ ಒಂದನ್ನು ಕೇಳ್ಬೋದು. ಇದು ಈ ಕ್ವಶನ್ಸ್ ಮಾತ್ರ ಫಿಕ್ಸ್ ನಿಮಗೆ. ಸೊ ಹಾಗಾಗಿ ಈ ಹತ್ತು ಹೇಗೆ ಹುಟ್ಟುತ್ತವೆ ಇದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ತಿಳ್ಕೊಂಡ್ಬಿಟ್ರೆ ಅಲ್ಲಿಗೆ ನಿಮಗೆ ಎರಡು ಮಾರ್ಕ್ಸ್ ಫಿಕ್ಸ್ ಅಂತ ಅರ್ಥ. This is a very very most important topic. ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಈ ಟಾಪಿಕ್ ಬಗ್ಗೆ ನಿಮಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಎಕ್ಸಾಮಲ್ಲಿ ಯಾವುದೇ ರೀತಿಯ ಕ್ವಶನ್ಸ್ ಕೇಳಿದರೂ ನೀವು ಆರಾಮಾಗಿ ಫೇಸ್ ಮಾಡಿರ್ತೀರ ಮತ್ತು ಟೂ ಮಾರ್ಕ್ಸ್ ನಿಮ್ಮದಾಗಿರುತ್ತೆ. ಓಕೆನಾ? ಈಗ ತಾಲವ್ಯ ಅಂತಂದರೆ ಏನು? ತಾಲವ್ಯ ಅಂತಂದರೆ ದವಡೆ. ಈಗ ನಾವು ಪ್ರತಿ ಅಕ್ಷರಗಳು ನಮ್ಮ ಬಾಯಿಂದ ಉಚ್ಚಾರಣೆ ಮಾಡಬೇಕಾದ್ರೆ ಎಲ್ಲ ಅಕ್ಷರಗಳು ಒಂದೇ ಕಂಠದಿಂದ ದವಡೆಯಿಂದ ಬರೋದಿಲ್ಲಲ್ವ, ಎಲ್ಲ ರೀತಿಯಿಂದಲೂ ಉಚ್ಚಾರಣೆ ಆಗುತ್ತೆ. ಸೊ ತಾಲವ್ಯ ಅಂತಂದರೆ ದವಡೆ. ದವಡೆಯ ಸಹಾಯದಿಂದ ನಾವು ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಯಾವುವು ಅಂತ ಕೇಳಿದರೆ ಏನು ಹೇಳ್ತೀರಾ?
ಇ, ಈ, ಛ, ಛ, ಜ, ಝ, ಯ, ಶ. ನೀವು ಉಚ್ಚಾರಣೆ ಮಾಡಿ ನೋಡಿ. ಈ ಅಕ್ಷರಗಳನ್ನು ಉಚ್ಚರಿಸುವಾಗ ನಮಗೆ ದವಡೆ ಸಹಾಯ ಬೇಕಾಗುತ್ತೆ. ಈ ದವಡೆ ಸಹಾಯ ಇಲ್ಲ ಅಂದರೆ ಈ ಅಕ್ಷರಗಳನ್ನ ಉಚ್ಚಾರಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದ್ಸರಿ ನೀವು ಉಚ್ಚಾರಣೆ ಮಾಡಿ ನೋಡಿ. ನೆಕ್ಸ್ಟ್ ಮಾರ್ಧನ್ಯ. ಮಾರ್ಧನ್ಯ ಅಂತ ಅಂದ್ರೆ ಏನು ಅಂತಲೂ ಕೇಳ್ತಾರೆ. ಅಂಗಳಿನ ಮೇಲ್ಭಾಗ, ಮೇಲೆ ಈ ಅಂಗಳಿನ ನಾಲಿಗೆ ಇರುತ್ತಲ್ವ, ನಾಲಿಗೆಯ ಮೇಲ್ಭಾಗದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಮಾರ್ಧನ್ಯ ಅಥವಾ ಅಂಗಳಿನ ಮೇಲ್ಭಾಗದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಂತ ಕರಿತೀವಿ. ರು, ಠ, ಠ, ಡ, ಢ, ರ, ಶ, ಳ. ನೀವು ಉಚ್ಚಾರಣೆ ಮಾಡಿ ನೋಡಿ, ಅವು ಎಲ್ಲಿಂದ ಅಕ್ಷರಗಳು ಉಚ್ಚಾರಣೆ ಆಗುತ್ತಂತ ನಿಮಗೆ ಸರಳವಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ದಂತ್ಯ ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುವ ಹಾಗೆ ದಂತ ಅಂತಂದರೆ ಹಲ್ಲು ಅಂತಲೇ ಅರ್ಥ ಆಗುತ್ತೆ ಅಲ್ವಾ? ಸೊ ಇಲ್ಲಿ ದಂತ ಅಂತ ಅನ್ಬಾರ್ದು, ದಂತ್ಯ. ಸುಮಾರು ಕೇಳಿದ್ದಾರೆ, ದಂತ್ಯ ಅಂದರೆ ಏನು ಅಂತ ಕೇಳಿದ್ದಾರೆ. ಹೀಗೂ ಕೇಳ್ತಾರೆ ಕ್ವಶನ್ಸ್. ದಂತ್ಯದಿಂದ ಹುಟ್ಟತಕ್ಕಂಥ ಅಕ್ಷರಗಳು ಯಾವುವು ಅಂತ ಕೇಳಲಿಕ್ಕಿಲ್ಲ, ಆ ಆ ಥರನೂ ಕೇಳಿರ್ತಾರೆ. ಆದರೆ ಟ್ವಿಸ್ಟಾಗಿ ದಂತ್ಯ ಅಂತಂದರೆ ಏನು ಅಂತಲೇ ಕೇಳಿರ್ತಾರೆ. ಸೊ ಹಲ್ಲು, ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ಏನಂತ ಕರೀತಾರೆ ಅಂತ ಕೂಡ ಕರೀತಾರೆ. ಸೊ ಹಲ್ಲಿನಿಂದ ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ದಂತ್ಯ ಅಂತ ಕರಿತೀವಿ. ಯಾವುವು ಅಂತ ಕೇಳಿದರೆ ಏನು ಹೇಳ್ತೀರಾ? ತ, ಥ, ದ, ಧ, ಲ, ಸ. ನೋಡ್ರಿ, ಹಲ್ಲುಗಳ ಸಹಾಯ ಇಲ್ಲದೆ ಇದ್ದರೆ ಇಂತಹ ಅಕ್ಷರಗಳನ್ನು ನಮಗೆ ಉಚ್ಚಾರಣೆ ಮಾಡಲಿಕ್ಕಾಗೋದಿಲ್ಲ. ಬೇಕಾದರೆ ನೀವು ಉಚ್ಚಾರಣೆ ಮಾಡಿ ಟ್ರಯಲ್ ನೋಡ್ಬೋದು. Next most and most important ಓಷ್ಟ್ಯ. ಈ ಓಷ್ಟ್ಯ ಅನ್ನತಕ್ಕಂಥ ಕ್ವಶನ್ಸ್ ನಾನು ಯಾವುದೇ ಕ್ವಶನ್ ಪೇಪರ್ ತೆಗೆದ್ರೂ ಕೂಡ ಈ ಓಷ್ಟ್ಯದ ಮೇಲೆ ಕ್ವಶನ್ ಸುಮಾರು ಸರಿ ಕೇಳಿದ್ದಾರೆ. ಸೊ ಇದೊಂದು ಇದನ್ನು ಕೂಡ ಇಂಪಾರ್ಟೆಂಟ್. ಓಷ್ಟ್ಯ ಅಂತಂದರೆ ತುಟಿ. ತುಟಿಯ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಓಷ್ಟ್ಯ. ಯಾವುವು ಅಂತ ಹೇಳಿದ್ರೆ ಉ, ಉ, ಪ, ಫ, ಬ, ಬ. ನೋಡಿ, ಇಲ್ಲಿ ಎರಡು ತುಟಿಗಳಿಂದ ಮಾತ್ರ ಈ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡ್ತೀವಿ. ಬೇರೆ ದವಡೆಯಿಂದ, ಕಂಠದಿಂದ, ಹಲ್ಲಿನಿಂದ ಯಾವುದೇ ತೆರನಾಗಿ ನಾವು ಉಚ್ಚಾರಣೆ ಮಾಡಲಿಕ್ಕಾಗಲ್ಲ. ತುಟಿಗಳ ಸಹಾಯ ಈ ಅಕ್ಷರಗಳಿಗೆ ಬೇಕೇ ಬೇಕು. ಓಕೆನಾ? ನಾಸಿಕ ಅಂತಂದ್ರೇನು? ಮೂಗು ಅಲ್ವಾ? ಸೊ ನಾ ನಾಸಿಕ ಅಂತಂದರೆ ಈ ಥರ ಕೇಳ್ತಾರೆ ಇದರಲ್ಲಿ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವು ನಾಸಿಕ ಅಂತ ಕರಿತೀವಿ. ಯ, ಯ, ಣ, ನ, ಮ ಅಲ್ವಾ? ಈ ಮೂಗಿನ ಮೂಗನ್ನು ಒತ್ತ ಇಟ್ಕೊಂಡು ನೋಡಿ ಈ ಅಕ್ಷರಗಳನ್ನು ಉಚ್ಚಾರಣೆ ಮಾಡಲಿಕ್ಕಾಗುತ್ತಾ ಅಂತ. ನೆವರ್. ಈ ಮೂಗನ್ನು ಗಟ್ಟಿ ಇಟ್ಕೊಂಡು ನಾವು ಈ ಅಕ್ಷರಗಳನ್ನು ಉಚ್ಚಾರಣೆ ಮಾಡಬೇಕು ಅಂತಂದರೆ ಸಾಧ್ಯವೇ ಇಲ್ಲ. ಸೊ ಹಾಗಾಗಿ ಮೂಗಿನ ಸಹಾಯ ಈ ಅಕ್ಷರಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಖಂಡಿತ ಬೇಕಾಗುತ್ತೆ. ಹಾಗಾಗಿ ಇವುಗಳನ್ನು ನಾವೇನಂತ ಕರಿತೀವಿ? ನಾಸಿಕ ಅಕ್ಷರಗಳು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾಸಿಕ ಅಂತ ಕರಿತೀವಿ. ನೆಕ್ಸ್ಟ್ ಕಂಠ ಗೊತ್ತಾಯ್ತಲ್ವಾ? ಕಂಠೆ ತಾಲವ್ಯ.
ಕಂಠ ಮತ್ತು ದವಡೆ ಎರಡೂ ಸಹಾಯ ಬೇಕಾಗುತ್ತೆ. ನಿಮಗೆ ಕೇಳ್ಬೋದು ಕ್ವಶನ್ಸಲ್ಲಿ, ಕಂಠ ಕಂಠ ತಾಲವ್ಯ ಅಂತ ಹೇಳಿದರೆ ಏನು ಅಂತ. ಕಂಠ ತಾಲವ್ಯ ಅಂತಂದರೆ ಕಂಠ ಮತ್ತು ದವಡೆಯ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ಕಂಠತಾಲವ್ಯ ಅಂತ ಕರಿತೀವಿ. ಹಾಗಿದ್ರೆ ಯಾವುವು ಅಕ್ಷರ? ಎ, ಎ, I ಈ ಮೂರು ಅಕ್ಷರಗಳು ಮಾತ್ರ ಕಂಠ ಬೇಕಾಗುತ್ತೆ, ದವಡೆ ಬೇಕಾಗುತ್ತೆ. ಈ ಎರಡು ಸಹಾಯದಿಂದ ಮಾತ್ರ ಈ ಮೂರು ಅಕ್ಷರಗಳನ್ನು ಉಚ್ಚರಿಸಲಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ಕಂಠೋಷ್ಠ್ಯ. ಏನಪ್ಪ ಕಂಠ ಅಂತಂದರೆ ಗೊತ್ತು, ಓಷ್ಟ್ಯ ಅಂತಂದ್ರೇನು? ನೋಡಿಲ್ಲಿ ಓಷ್ಟ್ಯ ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ತುಟಿ. ಕಂಠ ಅಂತಂದರೆ ಏನು ಗೊತ್ತಾಗಿದೆ? ಕಂಠ ಅಂತಂದರೆ ಕಂಠ. ಸೊ ಕಂಠವು ಕಂಠೋಷ್ಟ್ಯ ಅಂತಂದರೆ ಕಂಠ ಪ್ಲಸ್ ಓಷ್ಟ್ಯ, ಕಂಠ ಮತ್ತು ಓಷ್ಟ್ಯಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಕಂಠೋಷ್ಟ್ಯ. ಉದಾಹರಣೆ ಕೊಡಿ ಅಂತ ಹೇಳಿದ್ರೆ ಏನು ಹೇಳ್ತೀರಾ? ಓ ಓ ಔ. ಇದೆರಡು ಕನ್ಫ್ಯೂಸ್ ಆಗುತ್ತೆ ಸ್ವಲ್ಪ. ಕಂಠದವಡೆ ಸಹಾಯದಿಂದ ಎ ಎ ಐ, ಕಂಠ ಮತ್ತು ಓಷ್ಟ್ಯದವ ಸಹಾಯದಿಂದ ಓ ಓ ಔ. ಇವು ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ, ಸ್ವಲ್ಪ ಸ್ಪಷ್ಟವಾಗಿ ಸ್ವಲ್ಪ ಅರ್ಥ ಮಾಡ್ಕೊಂಬಿಡಿ ಅಷ್ಟೆ. ಓಕೆ, ನೆಕ್ಸ್ಟ್ ದಂತೋಷ್ಟ್ಯ. ನೋಡ್ರಿ, ದಂತ ಅಂತಂದ್ರೇನು? ಹಲ್ಲು. ಸೊ ಓಷ್ಟ್ಯ ಅಂತ ಅಂತೇಳಿದ್ರೇನು? ತುಟಿ. ಸೊ ದಂತೋಷ್ಟ್ಯ ಅಂತಂದರೆ ದಂತ ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನೇ ನಾವೇನಂತ ಕರಿತೀವಿ? ದಂತೋಷ್ಟ್ಯ. ಯಾವುದಪ್ಪ ಅದು ಅಕ್ಷರ ಅಂದರೆ ವ. ವ ಮಾತ್ರ ನಿಮಗೆ ದಂತ ಮತ್ತು ತುಟಿ, ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಯಾವುವು ಅಂದರೆ ವ. ನೆಕ್ಸ್ಟ್ ನಾಸಿಕೋಷ್ಟ್ಯ. ನಾಸಿಕ ಅಂತಂದರೆ ಮೂಗು, ಓಷ್ಟ್ಯ ಅಂತಂದರೆ ತುಟಿ. ಮೂಗು ಮತ್ತು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರ ಯಾವುದು? ಅನುಸ್ವಾರ, ಓ. ಓಕೆನಾ? ಇದಿಷ್ಟು ಅಕ್ಷರಗಳು ಹುಟ್ಟುವ ಸ್ಥಾನಗಳ ಬಗ್ಗೆ ವಿವರಣೆಯನ್ನು ನಾನು ಹೇಳ್ತಾ ಹೋಗಿದ್ದೀನಿ. ಇದ್ರ ಬಗ್ಗೆ ಹಲವಾರು ಕ್ವಶನ್ಸ್ನ ಕೇಳಿದ್ದಾರೆ. ಅವು ಯಾವವು ಕ್ವಶನ್ಸ್ ಅನ್ನೋದನ್ನು ನಾನು ಶಾರ್ಟ್ಸಲ್ಲಿ ಹಾಕಿರ್ತೀನಿ. ಅದರ ಲಿಂಕ್ ಇನ್ನೂ ನಾನು ವೀಡಿಯೋ ಸ್ಟಾರ್ಟ್ ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟ್ ಮಾಡಿದರೆ ಮತ್ತೆ ಎಡಿಟ್ ಮಾಡಿ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಸೊ ಈ ಟಾಪಿಕ್ ನಿಮಗೆ ಈಸಿಯಾಗಿ ಸರಳವಾಗಿ ಅರ್ಥ ಮಾಡಿಸಿದ್ದೀನಿ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕ್ವಶನ್ಸ್ನ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರವನ್ನು ನಾನು ನೀಡಲಿಕ್ಕೆ ಸಹಾಯ ಮಾಡ್ತೇನೆ ಅಂತ ಹೇಳ್ತೇನೆ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಯಾವ ಥರನಾದ ಕ್ಲಾಸಸ್ ಬೇಕಾಗಿದ್ದರೆ ಕೂಡ ಕಮೆಂಟ್ ಮಾಡಿ, ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಥ ಕ್ಲಾ ತರಗತಿ ನಾನು ನಿಮಗೆ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಈ ಚಾರ್ಟ್ ನೀವು ಕೂಡ ಒಂದು ನೋಟ್ಸಲ್ಲಿ ನೀಟಾಗಿ ಬರೆದುಕೊಂಡಿಡಿ. ತುಂಬ ಸರಳವಾಗಿರ್ತಕ್ಕಂಥ ಚಾರ್ಟ್. ಇದೇ ಥರನಾದ ನಾನು ಯಾವ ರೀತಿಯಾಗಿ ಬರೆದುಕೊಂಡಿದ್ದೀನಿ ಇದೇ ರೀತಿಯಾಗಿ ನೀವು ಕೂಡ ಬರ್ಕೊಳ್ಳಿ, ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.